ಅಪ್ಪಯ್ಯ ಇನ್ನೂ ಬರೋದು ಲೇಟ್ ಆಗುತ್ತಂತೆ. ಅಮ್ಮ ಇವತ್ತು ನಾನು ಬರೋಲ್ಲ ಅಂತೂ ನಾನೇ ಹುಲ್ ಕೊಯ್ಬೇಕು ಇವತ್ತು. ಹಸುಗಳಿಗೆ ಬೇರೆ ಹುಲ್ ಕೊಯ್ದು ಹಾಕ್ಬಿಟ್ಟು ಬೇಗ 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 ಕೆಲಸ ಮುಗಿಸ್ಬಿಡ್ಬೇಕು. ಇಲ್ಲಾಂದರೆ ನಮ್ಮಮ್ಮ ಏನಿಲ್ಲ ಬೈದು ಬಿಡುತ್ತೆ. ಇವಾಗ ಹೋಗಿ ಸ್ವಲ್ಪ ಎಲ್ಲ ಕೊಯ್ದು ಹಾಕ್ಬಿಡ್ತೀನಿ ಬೇರೆ ಹುಲ್ಲು ಹಸುಗಳಿಗೆ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು.
ಅಯ್ಯಪ್ಪ, ಈ ಯಾರು? ಏ ವೈಷ್ಣು, ಅಯ್ಯಪ್ಪ, ನಾನು ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇದ್ದೆ, ಬಂದು ನೀನು ಹಾಡು ಹೇಳೋದಕ್ಕೆ ನನಗೊಂಥರ ಭಯ ಆದಂಗೆ ಆಗ್ಬಿಡ್ತು. ಯಾರೂ ಬೇರೆ ಇರಲಿಲ್ಲ ತೋಟದಲ್ಲಿ, ಅದಕ್ಕೆ ಯಾರಪ್ಪ ಅನ್ನಂಗಾಯ್ತು. ಹಾಂ, ಹೋಗು, ನೀನು ಹಿಂಗೆ ಎದುರಿಸೋದು ನನಗೆ.
ಎದ್ರುಕೊಂಡ ಎದ್ರುಕೊಂಡ ಭೀಮ, ಎದ್ರುಕೊಳ್ತೀಯ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಹಂಗೆ ಹಾಡು ಹೇಳಿದ್ದು. ನೀನು ಸುಮ್ಮನೆ ಬಂದೆ, ಹಿಂದೆ ಮುಂದೆ ಯಾವ ಕಡೆನೂ ತಿರುಗಿ ನೋಡಲಿಲ್ಲ, ಏನಿಲ್ಲ, ಸುಮ್ಮನೆ ಬರ್ತಿದ್ದೆ. ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇದ್ದಾನಲ್ಲ ಭೀಮಾ ಅಂತ ಹೇಳಿ ಅದಕ್ಕೆ ನಾನು <laughs> ಎದುರಿಸ್ಬೇಕು ಅಂತ ಹೇಳಿ ಬಂದೆ. ಸುಮ್ಮನೆ ಬಂದಪ್ಪ ನಿನ್ನ ಜೊತೆ ಹೊಲ್ದಕ್ಕೆ. ಏನಿಲ್ಲ, ಸುಮ್ಮನೆ ಬೇಜಾರಾಗದ ಮನೆ ಹತ್ರ, ಅದಕ್ಕೆ ಬಂದೆ.
ಹೌದಾ ವೈಷ್ಣು, ಬಾ, ನಾನು ಹುಲ್ ಕೊಯ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಸೀಮೆ ಹಸುಗಳಿಗೆ ಅಪ್ಪ ಎಲ್ಲಿಗೆ ಹೋಗೈತಂತ ಇವತ್ತು ಬರೋದು ಲೇಟ್ ಆಗುತ್ತೆ. ಅಮ್ಮ ಇನ್ನೇ ನಮ್ಮ ಅಕ್ಕ ಬಂದವಳಲ್ಲ, ನಮ್ಮ ಅಕ್ಕ ಇಂತ ಮಾತಾಡ್ತಾ ಕುಕ್ಕಮದೇ ಆಗುತ್ತೆ, ಅದಕ್ಕೆ ಅಂತ ನನಗೆ ಕೊಯ್ಕೊಂಬ ಅಂತ ಹೇಳಿ ಹೇಳ್ತು ಅಮ್ಮಯ್ಯ. ಅದಕ್ಕೆ ಕೊಯ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ, ಪ್ಯಾರೆ ಹುಲ್ ಕೊಯ್ಕೊಂಡು ಹೋಗೋಣ ಅಂತ.
ನಾನು ನಿನಗೆ ಹೆಲ್ಪ್ ಮಾಡಲಾ? ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಹುಲ್ ಕೊಯ್ಯೋದ್ರಲ್ಲೂ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತೀನಿ. ನನಗೂ ಬೇಜಾರು ಮನೆ ಹತ್ರ, ಅದಕ್ಕೇ ನಿನ್ನ ಹಿಂದೆನೇ ಬಂದೆ ನಾನು ಹೊಲ್ದಕ್ಕೆ. ಮಾತಾಡೋಣ, ನಿನ್ನ ಜೊತೆ ಮಾತಾಡೋಣ ಅಂತ ಹೇಳಿ ಅದಕ್ಕೆ ಹೊಲ್ದಕ್ಕೆ ನಿನ್ನ ಹಿಂದೆನೇ ಬಂದೆ ಭೀಮಾ.
ಈ ಪಿಳ್ಳೆ ಬಂದೈತಿ ಇಲ್ಲಿ ಈ ಹುಡುಗನ ಜೊತೆಗೆ. ಏನಮ್ಮ, ಯಾಕೆ ಬಂದಿದ್ರಿ ಇಲ್ಲಿ? ಏನಿಲ್ಲ ಚಂದ್ರ ತಾತ, ಸುಮ್ಮನೆ ಬಂದಿದ್ದಾಳೆ ವೈಷ್ಣು, ಬೇಜಾರಾಗುತ್ತೆ ಅಂತ ಹೇಳಿ ನಾನು ಅದೇ ಹುಲ್ ಕೊಯ್ಕೊಂಡು ಹೋಗೋಣ ಅಂತ ಬಂದ. ನಾವಿಬ್ಬರು ತುಂಬ ಕ್ಲೋಸಾಗಿ ಚೆನ್ನಾಗಿ ಮಾತಾಡ್ತೀವಿ, ಅದಕ್ಕೇ ಬಂದ್ಲು ನನ್ನ ಜೊತೆಗೆ. ಸುಮ್ಮನೆ ಹುಲ್ ಕೊಯ್ಕೊಂಡು ಹೋಗೋಣ ಅಂತ ಬಂದ, ನೋಡಿಲ್ಲ, ಹಂಗೆ ಬಂದವಳು ಹೊಲ್ದತ್ರ, ಅವಳಿಗೂ ಬೇಜಾರಂತೆ, ಅದಕ್ಕೆ ಬಂದಿದ್ದಾಳೆ.
ಸುಮ್ಮನೆ ಬಂದೆ ತಾತ. ಹಿಂಗೇನೆ ಭೀಮನ್ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ.
ಹೆಣ್ಮಕ್ಳು ಹಂಗೆಲ್ಲ ಬರ್ಬಾರ್ದು ಕಣಮ್ಮ. ಹಿಂಗೆ ಬಂದರೆ ಒಂದು ಹುಡುಗನ ಜೊತೆಗೆ ಹೆಣ್ಮಕ್ಳು ಹಿಂಗೆ ಬಂದರೆ ಯಾರನ್ನ ಏನು ಅನ್ಕೊಂತಾರೆ? ಮೊದಲೇ ಜನ ಸರಿ ಇಲ್ಲ, ಹಂಗೆಲ್ಲ ಬರಬಾರ್ದು ಹೆಣ್ಮಕ್ಳು. ಹೊಲದಗುಳಕ್ಕೆ ಒಬ್ಬರೇ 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 ಹೋಗೋದಾಗಲಿ, ಹಂಗೆಲ್ಲ ನಾವು ಒಬ್ಬೊಬ್ರ ಜೊತೆಗೆ ಹೋಗೋದಾಗಲಿ ಹಂಗೆಲ್ಲ ಮಾಡಬಾರ್ದು. ಮನೆಯಾಗ ಹೇಳಿ ಬಂದಿದ್ದೀಯ ಹಂಗೆ? ಮನೆಯಾಗೆಲ್ಲ ಹೇಳೋದು ಕೇಳೋದು ಒಂದಿಟ್ಟು ಭಯವಾಗಿರ್ಬೇಕು ಕಣಮ್ಮ ಹೆಣ್ಮಕ್ಳು, ಹಂಗೆಲ್ಲ ಓಡಾಡಬಾರ್ದು. ಇಟ್ಟೊತ್ತು ನಮ್ಮ ಮೊದಲೇ ಒಬ್ಬರು ಇರಲಿಲ್ಲಲ್ಲ. ಹಂಗೇನೆ ಒಟ್ಟು ಇವಾಗ ಕಾಲ ಸರಿ ಇಲ್ಲ, ಒಟ್ಟು ಕೆಟ್ಟೈತೆ ಇವಾಗಿನಾಗೆ, ಹಿಂಗೆ ಓಡಾಡಬಾರ್ದು ಹೆಣ್ಮಕ್ಳು, ಮನೆಯಾಗಿರಬೇಕು ಸುಮ್ಮನೆ.
ಅಯ್ಯೋ, ಮನೆಯಾಗ ಎಷ್ಟೊತ್ತಂತ ಇರ್ತೀಯ ತಾತ, ಬೇಜಾರಾದಂಗೆ ಆಗುತ್ತೆ. ಅದಕ್ಕೆ ಸುಮ್ಮನೆ ನಾನು ಬಂದೆ ಅಷ್ಟೇ. ಸುಮ್ಮನೆ ನಾನು ಭೀಮು ಫ್ರೆಂಡ್ ಅಲ್ಲ, ಅದಕ್ಕೆ ಮಾತಾಡ್ತಾ ಬಂದ್ವಿ ಮಾತಾಡಿಕೊಂಡು ಅಷ್ಟೇನೆ. ಎಷ್ಟೊತ್ತಿರನ ಬೇಜಾರು, ಅದೇ TV ಅದೆಲ್ಲ ನೋಡಿ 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 ನನಗೂ ಬೇಜಾರ.
ಜಲ್ದ್ ಕೊಯ್ಕೊಂಡು ಹೋಗಮ್ಮ. ಹ್ಞೂ, ಹೋಗಿ ನೀನು ಮಂತಕ್ಕೆ ಹೋಗು. ಅವ್ನು ಕೊಯ್ಕೊಂಬತ್ತಾನ ಹೋಗಿ. ಇಲ್ಲೇನು ಯಾತಿಲ್ ತಿಂಬ ಅಂಥದ್ದು ಯಾತನೇ ಇದ್ದಿದ್ರೆ ಬಿಡಪ್ಪ ಅಂತ ತಿಂತಾರೆ. ಒಂದು ಎರಡು ಹಸೆ ಕಡಲೆಕಾಯಿ ಆತನ ಕಿತ್ಕೊಂಡು ಹೋಗಕ್ಕೆ ಬಂದವ್ರೆ, ಹಸೆ ಅಲಸಿಂದೆ ಕಾಳು, ಹಸೆ ತೊಗರಿಕಾಯಿ ಅಂಥವು ಯಾತ್ರ ಒಂದು ಕಿತ್ಕೊಂಡು ಹೋಗಕ್ಕೆ ಬಂದವ್ರೆ ಎಂಬಕ್ಕೆ ಯಾತು ಇಲ್ಲ, ಎಲ್ಲ ಒಣಗ್ಲು. ಹ್ಞೂ, ಇಲ್ಲೇನು ಸಿಗೋದು ಯಾತು ಇಲ್ಲ. ಹ್ಞೂ, ಯಾತು ಇಲ್ಲ ಕಣಮ್ಮ ಇಲ್ಲಿ, ಯಾತಿಲ್ಲ. ಸುಮ್ಮನೆ ನೀನು ಇಲ್ಲಿ ಬಂದ್ಬಿಟ್ಟು ಸುಮ್ಮನೆ ಯಾತಕ್ಕೆ ಬರ್ತಿ ಬಿಸ್ಲಾಗ? ಸುಮ್ಮನೆ ಮನ್ಯಾಗ ಮನಿಕೆ ಮದ್ಬಿಟ್ಟು ಇಲ್ಲಿ ಬಿಸ್ಲಾಗೆ ನಾವು ಎಂಬುದೇ ಸಾಕತ್ತ. ಹ್ಞೂ, ಬಿಸ್ಲಾಗ ಯಾಕೆ ಬರೋಕೆ ಹೋದೆ?
ಸರಿ ಆಯ್ತು ಹೇಳ್ ತಾತ, ಹೋಗ್ತೀವಿ ಹೋಗು, ಹೋಗ್ತೀವಿ ಹೋಗ್ ತಾತ ನಾವು.
ಅಪ್ಪನ ಹೋಗತ್ ಕಲೀರಿ. ಹ್ಞೂ, ಸುಮ್ಮನೆ ಹೋಗ್ಬೇಕಣ ಹೆಣ್ಮಕ್ಳು ಹಿಂಗೆ ಒಬ್ಬೊಬ್ರೆ ಬರಬಾರ್ದು. ನಡಿ, ಹಂಗೆ ಹಂಗೆ ಬರಬಾರ್ದು.
ಹ್ಞೂ ತಾತ, ಹೋಗ್ತೀವಿ ಹೋಗು.
ಗಂಡು ಮಕ್ಳ ಜೊತೆಗೆ ಹೆಣ್ಮಕ್ಳು ಒಬ್ಬೊಬ್ರು ಯಾರನ ಬಂದರೆ ಹಿಂಗೆ ಬೈತಾರೆ ತಾತರು. ಹ್ಞೂ, ನಿಜ ಬೈತಾರೆ ಇವಳೆ ವೈಷ್ಣು, ತಾತ ಬೈತೈತಿ.
ಬೈಲೇಳು ಬಿಡು. ಹ್ಞೂ, ಅವ್ರು ಬೈಯೋದು ಬೈತಾ ಇರ್ತಾರೆ, ನಾವು ಮಾಡೋದು ಮಾಡ್ತಾ ಇರಬೇಕು. ಹ್ಞೂ ಅಷ್ಟೇ, ಅವ್ರು ಬೈಕೊಳ್ಳೇಳು ಅಷ್ಟೇ, ನಾವೇನು ಮಾಡೋಕ್ಕಾಗುತ್ತೆ.
ಅಯ್ಯೋ ವೈಷ್ಣು ಬಿಡು, ಈ ಯಾಕೆ ನನ್ನ ಕೈ ಹಿಡ್ಕೊಂಡಿದ್ಯಾ? ಯಾಕೆ ಬಿಡೆ, ಬಿಡು ವೈಷ್ಣು, ವೈಷ್ಣು.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು, ನನ್ನ ಪತಿ ರಾಯನಿಗೆ ತಿನಿಸಲು, ಜೇನುತುಪ್ಪ ತಂದೆ ಮಾತು ಭರಿಸಲು, ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು. ರಾಗಿ ಹೊಲ ಏನಿಲ್ಲ ಇಲ್ಲಿ, ತೆಂಗಿನ ತೋಟದಲ್ಲಿ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಭೀಮನ್ ಜೊತೆ ಮಾತನಾಡಲು.
ಅಯ್ಯೋ ಇದೇನು ವೈಷ್ಣು, ವೈಷ್ಣು ಸೈಡಿಗೆ ಹೋಗು, ಯಾಕೆ ಈ ರೀತಿ ಮಾಡ್ತಾ ಇದೀಯ ವೈಷ್ಣು? ಅಯ್ಯೋ ಅಯ್ಯಪ್ಪ ವೈಷ್ಣು ಸೈಡಿಗೆ ಹೋಗು ವೈಷ್ಣು. ಅಪ್ಪ ಯಾರಾದರೂ ನೋಡಿದ್ರೆ ಏನಿಲ್ಲ, ಆ ಚಂದ್ರ ತಾತ ಮೊದಲೇ ಬಂದು ಇವಾಗಲೇ ಬೈದು ಹೋಗ್ಬಿಟ್ಟೈತೆ. ನೀನು ಅಂಥದ್ರಾಗೆ ನನ್ನ ಮ್ಯಾಕೆ ಹಿಂಗೆ ಕಾಲು ಹಾಕ್ಬಿಟ್ಟು ಹಿಂಗೆ ಕೈಯೆಲ್ಲ ಹಿಂಗೆ ಹಾಕಿ ಹಿಂಗೆಲ್ಲ ಮಾಡ್ತಾ ಇದ್ರೆ ಯಪ್ಪ ತೆಗಿ ವೈಷ್ಣು.
ನಾನು ಈ ದಿನಕ್ಕೋಸ್ಕರ ತುಂಬ ದಿನದಿಂದ ಕಾಯ್ತಾ ಇದ್ದೆ ಭೀಮಾ. ನಾನು ನಿನ್ನ ಭೀಮಾ ಅಂತ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಷ್ಟು ಚೆನ್ನಾಗಿ ಕರಿತೀನಿ, ನಾನು ನಿನ್ನ ಭೀಮಾ ಅಂತ ಕರಿತೀನಿ ಗೊತ್ತಾ? ನನಗೆ ನೀನಂದರೆ ನನಗೆ ತುಂಬಾ ಇಷ್ಟ ಭೀಮಾ. ನೀನಂದರೆ ತುಂಬ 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 ಇಷ್ಟ.
ಅಯ್ಯೋ ಇವಾಗ ಇಷ್ಟ ಆದರೆ ಏನಂತು, ಫಸ್ಟ್ ನೀನು ಕೈ ತೆಗಿ ಯಪ್ಪ, ಕಾಲು ತೆಗಿ, ಫಸ್ಟು ಕೈ ತೆಗಿ ಅಮ್ಮ.
ನಾನು ಯಾವುದೇ ಕಾರಣಕ್ಕೂ ನಿನ್ನಂತೂ ಬಿಡೋದಿಲ್ಲ. ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಭೀಮಾ, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ನೀನಂದರೆ ನನಗೆ ತುಂಬಾ ಇಷ್ಟ. I love you.
ಯಪ್ಪ ಯಪ್ಪ, ಅಯ್ಯೋ ಅಯ್ಯೋ, ಒಂದು 5 ನಿಮಿಷ ಸೈಡಿಗೆ ಹೋಗು. ಈ ರೀತಿ ಎಲ್ಲ ಮಾಡಬೇಡ, please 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 Vaishnu, please ತೆಗಿ ವೈಷ್ಣು, ಅಪ್ಪ ತೆಗಿ.
ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಭೀಮು. ನಾನು ದಿನ ಹೇಳೋಣ ಹೇಳೋಣ ಅಂತ ಅನ್ಕೊತಿದ್ದೆ. ನಾನು ನಿನ್ನ ದಿನ ನೋಡ್ತಾ ಇದ್ದೆ. ದಿನ ನೋಡಿ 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 ನನಗೆ ನಿನ್ನ ಮೇಲೆ ತುಂಬ ಲವ್ ಆಗಿಬಿಟ್ಟಿದೆ. ತುಂಬ ಅಂದರೆ ತುಂಬ ಲವ್ ಆಗಿಬಿಟ್ಟಿದೆ. ನನಗೆ ನೀನಂದರೆ ನನಗೆ ತುಂಬ ಇಷ್ಟ.
ನನಗೂ ನಿನ್ನ ಕಂಡ್ರೆ ಇಷ್ಟನೇ, ಆದರೆ ನನಗೂ ನಿನಗೂ ತುಂಬಾ ಬಿಡುತ್ತೆ ವೈಷ್ಣು. ನೀವು ನೋಡಿದ್ರೆ ಎಷ್ಟು ಸೌಕಾರು, ನಾನು ನೋಡಿದ್ರೆ ಎಷ್ಟು ಬಡವ. ನನ್ನ ಮನೆ ನೋಡಿದ್ರೆ ಹೇಗೈತೆ, ನಿನ್ನ ಮನೆ ನೋಡಿದ್ರೆ ಯಪ್ಪ, ನಿಮ್ಮ ಅಣ್ಣವ್ರು ಎಂಥ ಮನೆ ಕಟ್ಟಿದ್ದಾರೆ, ಡೂಪ್ಲೆಕ್ಸ್ ಮನೆ, ಎಲ್ಲ ಲಿಫ್ಟು ಮತ್ತು ಎರಡು ಮನೆ ಹೆಂಗಿದ್ದಾವೆ ಅಂದರೆ ಹಂಗಿದ್ದಾವೆ. ತುಂಬ ಚೆನ್ನಾಗಿದ್ದಾವೆ ಮನೆ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ಅಂಥ ಮನೇಲಿ ಇದ್ದವಳು ನೀನು, ನನ್ನಂಥವಳನ್ನ ನೀನು ಇಷ್ಟಪಡ್ತಾ ಇದೀಯಾ ಅಂದರೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾಯಿದೆ ವೈಷ್ಣು.
<laughs> ಹೌದಾ? ನೀನೆಲ್ಲ ಆ ರೀತಿ ಎಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ. ನನಗೆ ಯಾವತ್ತೂ ನನಗೆ ಲೆವೆಲ್ ಮುಖ್ಯ ಅಲ್ಲ, ನನಗೆ ನಿನ್ನ ಮನಸ್ಸು ಮುಖ್ಯ. ನೀನು ಎಷ್ಟು ಒಳ್ಳೆಯವನು, ನೀನು ಎಷ್ಟು ಮುದ್ದಾಗಿದ್ದೀಯಾ, ಅದು ನನಗೆ ಬೇಕಾಗಿರೋದು. ನಿನ್ನ ಮನಸ್ಸು ಶುದ್ಧವಾಗಿದೆ, ನೀನು ಮುದ್ದುವಾಗಿದ್ದೀಯಾ, ಮುದ್ದುವಾಗಿದ್ದೀಯಾ ನೀನು, ಮುದ್ದು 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 ಕಂದಮ್ಮ. ನನ್ನ ಮುದ್ದು ಕಂದಮ್ಮ ನೀನು. ಮುದ್ದು ಮುದ್ದಾಗಿದೆಯಾ, ನನಗೆ ಅದಿಷ್ಟ. ಗೊತ್ತಾ, ನನಗೇನು ನಿನಗೆ ನಿಜ ನಾನು ಏನು ನಿನ್ನ ಕೇಳೋದಿಲ್ಲ. ನನ್ನ ಮದುವೆ ಆಗ್ಬಿಟ್ರೆ ನೀನು ರಾಜನ ಥರ ಇರ್ಬೋದು, ನಮ್ಮ ಥರನೇ ಮನೆ ಕಟ್ಟಿಸ್ಬೋದು, ನಮ್ಮಪ್ಪ ಮನೆ ಕಟ್ಟಿಸ್ಕೊಡ್ತಾರೆ, ಎಲ್ಲ ನಾವು ಚೆನ್ನಾಗಿರ್ಬೋದು. ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೇ ಇಷ್ಟು ದಿವಸ ಹೇಳೋಣ ಹೇಳೋಣ ಅಂದ್ಕೊಂಡ್ರೆ ಆಗ್ತಾನೆ ಇರಲಿಲ್ಲ. ನಾನು ಇದ್ದಿದ್ದಂಗೆ ಹೇಳ್ಬಿಟ್ಟೆ, ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ ಅಂತ ಹೇಳಿ, ನೀನು ಏನು ಅಂದ್ಕೊಂಡ್ರು ಪರವಾಗಿಲ್ಲ ಅಂತ ನಾನು ಇದ್ದಿದ್ದಂಗೆ ಮೊಕ್ಕು ಕೊಡ್ದಂಗೆ ಹೇಳ್ಬಿಟ್ಟಿದ್ದೀನಿ ಅಷ್ಟೇನೆ. ನನ್ನ ಪಾಲಿಸಿ ಇಷ್ಟಪ್ಪ. ನಾನು ಅವಳ ಹತ್ರ ಹೇಳಿ ಇವಳ ಹತ್ರ ಹೇಳಿ, ಈ ಹೋಗಿ ಹೇಳು ಹೋಗಿ ಹೇಳು, ಅವನ ಹತ್ರ ಹೋಗಿ ಹೇಳಿ, ನಾನು ಅವ್ನು ಇಷ್ಟಪಡ್ತಾ ಇದ್ದೀನಿ ಅಂತೇಳಿ ಅವನ ಹತ್ರ ಹೋಗಿ ಹೇಳು ಅಂತ ಹೇಳಿ ನಾನು ಯಾರನ್ನೂ ಒಸಿ ಅಂತವಳಲ್ಲ. ಡೈರೆಕ್ಟಾಗಿ ಬಂದು ನಾನು ನಿನ್ನ ಹತ್ರನೇ ಮಾತಾಡ್ತೀನಿ, ಡೈರೆಕ್ಟಾಗಿ ನಿನ್ನ ಜೊತೆನೇ ಮಾತಾಡ್ತೀನಿ ನಾನು. ನಂದು ಹಾಗೆ. ಇದ್ದಿದ್ದಂಗೆ ಮುಖಕ್ಕೆ ಕೊಡ್ದಂಗೆ ಹೇಳ್ಬಿಡೋದು, ಇದ್ದಿದ್ದಂಗೆ ಮಾತಾಡೋದು, ಆ ಥರ ನನ್ನ policy.
I love you Vaishnu.
I love you too Bheemu, I love you too. ನೋಡಿದ್ರಲ್ಲ ವೀಕ್ಷಕರೇ, ನಾನು ಭೀಮು ತುಂಬ ದಿನದಿಂದ ಇಷ್ಟಪಡ್ತಿದ್ವಿ. ಇವನು ಯಾರಂತ ನಿಮಗೂ ಗೊತ್ತಿರ್ಬೋದು. ಕಲಾ ಕಲಾ ಮಗ, ಕಲಾ ದೇವತೆ ಮಗ ಇವನು. ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ಇವನ್ನ. ನನಗಂತೂ ಇದನ್ನ ಮನಸ್ಸಿಂದ ನಾ ಇವತ್ತು ನನ್ನ ಮನಸ್ಸಿನಾಗಿರೋದು ಇವತ್ತು ಹೇಳ್ತಾ ಇದ್ದೀನಿ. ನಿಜ ತುಂಬ ದಿನಗಳಿಂದ ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡಿದ್ದೆ, ಆದರೆ ಆಗ್ತಿರಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.